ನಮಸ್ಕಾರ. ನಮ್ಗೆಲ್ರಿಗೂ ತುಂಬಾನೇ ಸುಂದರವಾಗಿರೋ ಹುಡುಗಿನ ಮದುವೆ ಆಗಬೇಕು, ಅತಿಲೋಕ ಸುಂದರನ ಮದುವೆ ಆಗಬೇಕು, ಹೀಗೆ ಎಷ್ಟೊಂದು ಕನಸಿರುತ್ತೆ. ನಮ್ಗೆ ಯಾರಿಗೆ ತಾನೇ ನೋಡೋಕ್ಕೆ ತುಂಬ ಚೆನ್ನಾಗಿರೋರ್ನ ಮದುವೆ ಆಗಬೇಕು ಅಂತ ಆಸೆ ಇರಲ್ಲ ಹೇಳಿ? ಮೊದಲನೇದಾಗಿ ಒಬ್ಬ ವ್ಯಕ್ತಿಯಲ್ಲಿ ನಮಗೆ ಆಕರ್ಷಣೆಗೊಳಗಾಗದೆ ಅವರ ಅಂದ ಚಂದ ನೋಡಿ. ಆದರೆ ಎಷ್ಟೋ ಸತಿ ನಾವು ನೋಡಿದ್ದೀವಿ, ಎಷ್ಟೊಂದು ಫೇಮಸ್ ಆ್ಯಕ್ಟರ್ಗಳಿರ್ಬೋದು, ಆ್ಯಕ್ಟ್ರೆಸ್ ಆಗಿರ್ಬೋದು, ನೋಡೋಕ್ಕೆ ಅಬ್ಬಾ ಎಷ್ಟು ಚೆನ್ನಾಗಿದ್ದಾರೆ, ನೋಡೋಕ್ಕೆ ರಂಬೆ ಊರ್ವಶಿ ಥರ ಇದ್ದಾರೆ, ಆದರೂ ಅವರ ಡಿವೋರ್ಸ್ ಆಗತ್ತಾ, ಅವರು ಸಿಂಗಲ್ ಆಗಿರೋಕ್ಕೆ ಸಾಧ್ಯನಾ, ಅಂಥ ಹೆಂಡ್ತಿನ ಬಿಡೋಕ್ಕೆ ಸಾಧ್ಯನಾ, ಅಂಥ ಗಂಡನ ಬಿಡೋಕ್ಕೆ ಸಾಧ್ಯನಾ, ಯಾಕೆ ಇವ್ರಿಗೆಲ್ಲ ಡಿವೋರ್ಸ್ ಆಗುತ್ತೆ, ಇಷ್ಟು ನೋಡೋಕೆ ಚೆನ್ನಾಗಿರೋ ಹೆಂಡತಿಗಿಂತ ಬೇರೆಯವ್ರು ಬೇಕಾ, ಹೀಗೆಲ್ಲ ನಾವು ನೋಡಿರ್ತೀವಿ. ಆದರೆ ನಿಜವಾಗ್ಲೂ ನಾವು ಒಬ್ಬರನ್ನ ಮದುವೆ ಆಗಬೇಕಾದ್ರೆ ಏನನ್ನ ನೋಡಿ ಮದುವೆ ಆಗಬೇಕು? ಅವರ ಫಿನಾನ್ಷಿಯಲ್ ಸ್ಟೇಟಸನ್ನು ನೋಡಬೇಕಾ, ಅಥವಾ ಅಂದ ಚಂದನ ನೋಡಬೇಕಾ, ಅಥವಾ ಯಾವ ರೀತಿ ಒಂದು ವ್ಯಕ್ತಿಯನ್ನು ನಾವು ಮದುವೆ ಆಗಬೇಕು, ಅಥವಾ ಯಾವ ರೀತಿಯ ವ್ಯಕ್ತಿ ಜೊತೆ ಒಂದು ರಿಲೇಷನ್ಶಿಪ್ಪಿಗೆ ಒಳಗಾಗಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡಿ, ನಮ್ಮ ಜೀವನದಲ್ಲಿ ಯಾವುದೇ ಒಂದು ರಿಲೇಷನ್ಶಿಪ್ ಪ್ಯಾಟರ್ನನ್ನು ನೀವು ನೋಡ್ತಾ ಹೋಗಿ, ಎಷ್ಟೋ ಸತಿ ನಿಮಗೆ ಬ್ರೇಕಪ್ ಆಗಿರ್ಬೋದು, ಡಿವೋರ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಮೀಟ್ ಆಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಒಂದೇ ಥರ ಪಾಠವನ್ನು ನಿಮ್ಮ ಜೀವನದಲ್ಲಿ ಕಲಿಸ್ತಾ ಇರ್ತಾರೆ, ಒಂದೇ ಥರ ಪ್ಯಾಟ್ರನ್ನು, ಆದರೆ ನೋಡೋಕ್ಕೆ ಮಾತ್ರ ಬೇರೆ ವ್ಯಕ್ತಿಗಳಾಗ್ತಿರ್ತಾರೆ. ಯಾಕಪ್ಪ ಹೀಗೆ ಅಂತ ಹೇಳಿದ್ರೆ, ನಮ್ಮ ಲೈಫ್ ಅನ್ನೋದು ಒಂದು ಪ್ಯಾಟ್ರನ್ ಥರ. ನೋಡಿ, ನಾವು ಎಲ್ಲಿ ಎಲ್ಲೆಲ್ಲ ಬಂದಿರೋದೇನಕ್ಕಪ್ಪ ಅಂತ ಹೇಳಿದ್ರೆ, ಒಂದು ಕಾರ್ಮಿಕ್ ರಿಲೇಷನ್ಶಿಪ್ಪನ್ನು ಮೀಟ್ ಮಾಡಲಿಕ್ಕೆ, ಇಲ್ಲ ಅಂತ ಹೇಳಿದ್ರೆ ಒಂದು ಸೋಲ್ಮೇಟ್ ಅಥವಾ ಟ್ವಿನ್ ಫ್ಲೇಮನ್ನು ಮೀಟ್ ಮಾಡಲಿಕ್ಕೆ. ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ಬರೋದು ಯಾಕಪ್ಪ ಅಂತ ಹೇಳಿದ್ರೆ, ನಮಗೆ ಯಾವುದಾದ್ರೂ ಒಂದು ಪಾಠವನ್ನು ಕಲಿಸ್ಲಿಕ್ಕೆ. ಅದು ಕೆಲವೊಮ್ಮೆ ನಮ್ಮ ಚೈಲ್ಡ್ಹುಡ್ ವೂಂಡನ್ನು ಟ್ರಿಗರ್ ಮಾಡಲಿಕ್ಕಾಗಿರಬಹುದು, ಅಥವಾ ಎಷ್ಟೋ ಸತಿ ನಾವು ನೋಡಿ ಒಂದು ವ್ಯಕ್ತಿಯ ಡಿವೋರ್ಸ್ ಆಗಿರ್ಬೋದು ಅಥವಾ ಬ್ರೇಕಪ್ ಆಗಿರ್ಬೋದು, ಆ ವ್ಯಕ್ತಿ ಎಷ್ಟು ಬೇಗ ಬದಲಾಗ್ತಾನೆ ಅಂತ ಹೇಳಿದ್ರೆ ತನ್ನ ಮೇಲೆ ತಾನು ಕಾಳಜಿಯನ್ನು ತಗೊಳ್ಳಿಕ್ಕೆ ಶುರು ಮಾಡ್ತಾನೆ, ಅಥವಾ ತನ್ನದೇನೋ ತಪ್ಪನ್ನು ಇವ್ಯಾಲ್ಯೂಯೇಷನ್ ಅನ್ನು ಮಾಡ್ತಾ ಹೋಗ್ತಾರೆ, ಇಲ್ಲ ಸ್ಪಿರಿಚುವಲಿ ಇವಾಲ್ವ್ ಆಗ್ತಾ ಹೋಗ್ತಾರೆ. ಹೀಗೆ ಒಂದು ವ್ಯಕ್ತಿತ್ವದಲ್ಲಿ ಬದಲಾವಣೆಯನ್ನು ನಾವು ತುಂಬಾನೇ ಕಾಣ್ತಾ ಹೋಗ್ತೀವಿ. ಬೇಕಾದ್ರೆ ನಿಮ್ಮ ಫ್ರೆಂಡ್ಸಲ್ಲಿ ಯಾರೋ ಒಬ್ಬ ಒಬ್ಬನಿಗೆ ರೀಸೆಂಟ್ ಬ್ರೇಕಪ್ ಆಗಿರ್ಬೋದು, ಒಂದು ಆರು ತಿಂಗಳು ಒಂದು ವರ್ಷ ಹಿಂದೆ, ಆದರೆ ಅವನ ವ್ಯಕ್ತಿತ್ವ ಏನಾಗಿದ್ದ, ಆಕೆ ಬಿಟ್ಟಾಗ ಹೇಗಿದ್ಲು ಅಥವಾ ಆಕೆ ಬಿಟ್ಟಾಗ ಹೇಗಿದ್ದ, ಈಗ ಆ ವ್ಯಕ್ತಿ ಹಾಗಾಗಿರಲ್ಲ. ಸೊ ನಮ್ಮ ಜೀವನದಲ್ಲಿ ಎಲ್ಲರೂ ಬರೋದು ಪಾಠ ಕಲಿಸ್ಲಿಕ್ಕೆ. ಸೊ ಆ ಕಾರ್ಮಿಕ್ ರಿಲೇಷನ್ಶಿಪ್ಪನ್ನು ನಾವು ಕಲಿತಾ ಹೋಗ್ತಾ ಹೋಗ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಯಾರೇ ಒಂದು ರಿಲೇಷನ್ಶಿಪ್ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಚೈಲ್ಡ್ಹುಡ್ ವೂಂಡನ್ನು ಹೀಲ್ ಮಾಡಲಿಕ್ಕೆ ಬರ್ತಾ ಇರ್ತಾರೆ. ಆದರೆ ನಾವು ಪಾಠವನ್ನು ಕಲಿದೇ ಹೋದರೆ ಅದೇ ಪಾಠವನ್ನು ಕಲಿಸ್ಲಿಕ್ಕೆ ಬೇರೆ ಬೇರೆ ವ್ಯಕ್ತಿಗಳು ಬರ್ತಾ ಹೋಗ್ತಾರೆ. ಹಾಗಾಗಿ ಯಾವುದೇ ಒಂದು ರಿಲೇಷನ್ಶಿಪ್ಪಿಂದ ನಾವು ಇನ್ನೊಂದು ರಿಲೇಷನ್ಶಿಪ್ಪಿಗೆ ಹೋಗಬೇಕಾದ್ರೆ ಮೊದಲನೇದಾಗಿ ನಮ್ಮಲ್ಲಿ ಏನು ತಪ್ಪಿದೆ, ಏನನ್ನ ಬದಲಾವಣೆಯನ್ನು ಮಾಡ್ಕೋಬೇಕು. ಕೆಲವು ಸತಿ ನಾವು ಒಂದು ತಪ್ಪನ್ನು ಮಾಡ್ತೀವಿ, ಏನಪ್ಪ ಅಂತ ಹೇಳಿದ್ರೆ ಅತಿ ಹೆಚ್ಚಾಗಿ ಪ್ರೀತಿಯನ್ನು ಕೊಟ್ಬಿಡೋದು. ನನಗೆ ಕೆಲವೊಮ್ಮೆ ಆ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲದೆ ಇದ್ರೂ ಆ ವ್ಯಕ್ತಿ ನನ್ನನ್ನು ಎಲ್ಲಿ ಬಿಟ್ಟು ಹೋಗ್ಬಿಡ್ತಾನೋ ಅನ್ನೋ ಭಯಕ್ಕೆ ನಾವು ಅವ್ರು ಹೇಳಿದ್ದನ್ನೆಲ್ಲ ಕೇಳೋದು, ಅಥವಾ ಈ ಫಿಯರ್ ಆಫ್ ಅಬ್ಯಾಂಡ್ಮೆಂಟ್ ಅಂತ ಕರೀತಾರೆ. ಸದಾ ನನ್ನ ವ್ಯಕ್ತಿಯ ನನ್ನ ಬಿಟ್ಟು ಹೋಗ್ಬಿಡ್ತಾನೆ, ನನಗೆ ರೀಅಶ್ಯೂರೆನ್ಸ್ ಬೇಕು ಅಂತ ಪದೇ ಪದೇ ಆ ವ್ಯಕ್ತಿಯನ್ನ ಕೇಳ್ತಾ ಇರೋದಾಗಿರ್ಬೋದು. ಅಥವಾ ಒಂದು ರಿಲೇಷನ್ಶಿಪ್ಪಿಗೆ ಹೋಗದ ಕೂಡಲೇ ನಮ್ಮನ್ನು ನಾವು ಅಲ್ಲಿ ಕಳ್ಕೊಂಡು ಅವರ ಮೇಲೆ ಅತಿ ಹೆಚ್ಚಾಗಿ ಕಾಳಜಿಯನ್ನು ಕೊಡೋದನ್ನು ಮಾಡ್ತಾ ಹೋಗ್ತೀವಿ. ಆದರೆ ನಮಗೇನಂತ ಹೇಳಿದ್ರೆ ಒಂದು ತಿಳ್ಕೊಳ್ಳಿ, ಯಾವತ್ತೂ ಅಷ್ಟೇ ಪಾರ್ಟ್ನರ್ಶಿಪ್ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ನೀವು ಖುಷಿಯಾಗಿರಿ, ನಿಮ್ಮ ಸಂಗಾತಿನೂ ಖುಷಿಯಾಗಿರ್ಬೇಕು, ನೀವಿಬ್ಬರು ಒಟ್ಟಿಗೆ ಸೇರಿದಾಗ ಖುಷಿಯಾಗಿರೋದು ನಿಮ್ಮ ಜೀವನದ ಗುರಿಯಾಗಿರ್ಬೇಕು. ಹಾಗಾಗಿ ಅಂತಹದ ಒಂದು ಮೋಟೋವನ್ನ ಇಟ್ಕೊಳ್ಳಿ. ಮತ್ತೆ ನಂತರ ಏನಪ್ಪಾ ಅಂತ ಹೇಳಿದ್ರೆ ಮೆಂಟಲ್ ಅಟ್ರಾಕ್ಟಿವ್ನೆಸ್ ಅನ್ನೋದು ತುಂಬಾನೇ ಮುಖ್ಯ ಅಲ್ವಾ? ಈಗ ನಿಮಗೆ ಒಂದು ಮೆಚುರಿಟಿ ಇರುತ್ತೆ, ನಿಮ್ಮ ಸಂಗಾತಿಗೆ ಮೆಚುರಿಟಿನೇ ಇರಲ್ಲ. ಒಂದು ಜಗಳ ಆಡಿದ್ರೆ ಜೋರಾಗಿ ಕಿರ್ಚಾಡೋದಾಗಿರ್ಬೋದು, ಕೋಪ ಬಂದ್ರೆ ಬಾಯಿಗೆ ಬಂದ ಹಾಗೆ ಮಾತಾಡೋದಾಗಿರ್ಬೋದು, ಸಿಕ್ಕ ಸಾಮಾನನ್ನ ಎಸೆಯೋದಾಗಿರ್ಬೋದು, ಅಥವಾ ನಿಮ್ಮನ್ನ ಅವಾಚ್ಯ ಶಬ್ದಗಳಲ್ಲಿ ಮಾತಾಡೋದಾಗಿರ್ಬೋದು, ಸಿಕ್ಕ ಒರಟಿಗೆ ನಿಮ್ಮನ್ನ ಸಂಬಂಧ ಕಟ್ಟೋದಾಗಿರ್ಬೋದು, ಇದು ಯಾವುದು ಖಂಡಿತವಾಗ್ಲೂ ಪ್ರೀತಿ ಅಲ್ಲ. ಎಷ್ಟೋ ಸತಿ ನಾವು ಅನ್ಕೋತೀವಿ ಪೊಸೆಸಿವ್ನೆಸ್ ಅನ್ನೋದು ಪ್ರೀತಿ ಅಂತ, ಖಂಡಿತವಾಗ್ಲೂ ಅಲ್ಲ. ಪೊಸೆಸಿವ್ನೆಸ್ ಅನ್ನೋದು ನನ್ನ ಇರ್ತಕ್ಕಂತಹ ಒಂದು ಜೆಲಸ್ ಆಗಿರ್ಬೋದು, ಇನ್ಸೆಕ್ಯೂರಿಟಿ ಆಗಿರ್ಬೋದು, ಅದನ್ನ ನನ್ನ ಪಾರ್ಟ್ನರ್ ಮೇಲೆ ಎಕ್ಸಿಬಿಟ್ ಮಾಡ್ತಾ ಹೋಗ್ತೀನಿ. ಪೊಸೆಸಿವ್ನೆಸ್ ಅನ್ನೋದನ್ನ ಮೂವಿಯಲ್ಲಿ ಫ್ಯಾಂಟಸೈಸ್ ಮಾಡಿ ತೋರಿಸ್ತಾರೆ, ಆದ್ರೆ ನಿಜ ಜೀವನದಲ್ಲಿ ಪೊಸೆಸಿವ್ ಆಗಿರ್ತಕ್ಕಂಥವ್ರ ಜೊತೆ ಇರ್ಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ನಿಮ್ಮನ್ನ ನೀವು ಶ್ರಿಂಕ್ ಮಾಡ್ಕೋತಾ ಹೋಗ್ತೀರಾ. ಮತ್ತೆ ಯಾವುದೇ ಆಗಿರ್ಲಿ ನೋಡಿ, ಜಗಳ ಬರುತ್ತೆ, ಮನಸ್ತಾಪ ಆಗುತ್ತೆ, ಇದೆಲ್ಲ ಸಂಬಂಧದಲ್ಲಿ ಇದ್ದೇ ಇರುತ್ತೆ. ಯಾವ ಸಂಬಂಧ ಕೂಡ ಜಗಳ ಇಲ್ಲದೆ ಇದ್ರೆ ಆ ಸಂಬಂಧದಲ್ಲಿ ತುಂಬಾ ಬೋರಿಂಗ್ ಆಗುತ್ತೆ, ನಿಮ್ಮಿಬ್ರಿಗೂ ಗ್ರೋತ್ ಇರಲ್ಲ. ಆದರೆ ಯಾವಾಗ ಪ್ರತಿ ಸತಿ ಜಗಳ ಆಡಿದಾಗ ಅಥವಾ ಪ್ರತಿ ಸತಿ ಏನೋ ಒಂದು ಮನಸ್ತಾಪ ಆದಾಗ ನೀವಿಬ್ರು ಹೇಗೆ ಕೂತು ಕಮ್ಯುನಿಕೇಟ್ ಮಾಡಿ ಮತ್ತೆ ಆ ಸಂಬಂಧದ ಬುನಾದಿಯನ್ನ ಸ್ಟ್ರಾಂಗ್ ಮಾಡ್ತೀರಾ ಅನ್ನೋದು ತುಂಬಾನೇ ಮುಖ್ಯ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಪರ್ಪಸ್ ಆಫ್ ರಿಲೇಶನ್ಶಿಪ್. ನೋಡಿ, ನಮ್ಮ ಜೀವನದಲ್ಲಿ ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ. ಆದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ ನೀವು ಎಷ್ಟು ಫೈನಾನ್ಷಿಯಲಿ ಇನ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಎಮೋಷ್ನಲಿ ಇನ್ವೆಸ್ಟ್ ಮಾಡ್ತೀರಾ, ಫಿಸಿಕಲಿ ಎಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಇದೆಲ್ಲವನ್ನು ಮಾಡಿ ಕೊನೆಗೆ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಎನರ್ಜಿ ಡಿಪ್ಲೀಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಕೊಳ್ಳಿ, ನನ್ನ ಜೀವನದಲ್ಲಿ ಟೆಂಪ್ರರಿ ಜನಗಳಿಗೆ ಅವಕಾಶ ಇಲ್ಲ ಅಂತ ಯಾವತ್ತೂ ತಿಳ್ಕೊಳ್ಳಿ. ಯಾರನ್ನ ಮೀಟ್ ಮಾಡಿದ್ರು ಕೂಡ ನನ್ನ ನಿನ್ನ ಸಂಬಂಧವನ್ನ ಎಲ್ಲಿ ತಗೊಂಡು ಹೋಗ್ಬೇಕು ಅಂತ ಇದೆಯಾ? ಯಾವುದೇ ಯಾರೇ ಹೇಳಿದ್ರು let's go with flow ಅಂತ ಹೇಳಿದ್ರೆ ಅಂತ ರಿಲೇಶನ್ಶಿಪ್ ಅಲ್ಲಿ ಇರ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಸರ್ಟನಿಟಿ ಅನ್ನೋದು ತುಂಬಾನೇ ಮುಖ್ಯ. ಯಾವಾಗ ನಮ್ಗೆ ಅನ್ಸರ್ಟನಿಟಿ ಇರುತ್ತೆ, ನಾಳೆ ಏನಪ್ಪಾ ಅನ್ನೋ ಒಂದು ಮೋಟೋ ಇರಲ್ಲ, ಗುರಿ ಇರಲ್ಲ, ಆಗ ನಮ್ಗೆ ಆತಂಕಕ್ಕೊಳಗಾಗ್ತೀವಿ. ನೋಡಿ, ನಾವೊಂದು ಸಂಬಂಧಕ್ಕೆ ಯಾಕಪ್ಪ ಹೋಗ್ತೀವಿ ಅಂತ ಹೇಳಿದ್ರೆ ಖುಷಿಯಾಗಿರ್ಲಿಕ್ಕೆ. ಆದ್ರೆ ಆ ಸಂಬಂಧ ನಿಮ್ಮನ್ನ ತಿಂತಾ ಹೋದ್ರೆ ಖಂಡಿತವಾಗ್ಲೂ ಅದು ಒಳ್ಳೆ ಸಂಬಂಧ ಅಲ್ಲ. ಹಾಗಾಗಿ ಫಸ್ಟು ನೀವು ಸ್ಟ್ರಾಂಗ್ ಆಗ್ತಾ ಹೋಗಿ, ನೀವು ಹೈಯರ್ ವೈಬ್ರೇಷನಲ್ಲಿ ಇರಿ, ಆಗ ಒಂದು ಒಳ್ಳೆ ಉನ್ನತವಾದ ಒಂದು ಪಾರ್ಟ್ನರನ್ನು ಅಟ್ರಾಕ್ಟ್ ಮಾಡ್ತೀರಾ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.